ದಕ್ಷಿಣ ಕ್ಷೇತ್ರದ ಜನತೆಯ ಮೇಲೆ ಪ್ರೀತಿ ಉಳ್ಳವರು, ದೀನ ದಲಿತರ ಶಾಕಿರಣವಾಗಿ ಉದ್ಭವಿಸಿದರಿವರು. ಒಂದಿನ ಯಾರ್ಯಾರ ಮನಸ್ಸು ನೋಯಿಸದ ಪುಣ್ಯಾತ್ಮರು ಇವರು.
ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಅಲ್ಲಂಪ್ರಭು ಪಾಟೀಲ್ ಸಾಹೇಬರ ಒಂದು ಅರವತ್ತೆಂಟನೆಯ ಜನ್ಮದಿನದ ನಿಮಿತ್ತ ಇವತ್ತು ನಮ್ಮ ಕಲಬುರಗಿ ನಗರದಲ್ಲಿ ಬಿದ್ದಾಪುರ ಕಾಲೋನಿಯ ಈ ನಿರಾಶ್ರಿತರ ಕೇಂದ್ರ ಇದೆ.
ಹಗಲಿರುಳೆನ್ನದೆ ನಮಗಾಗಿ ನಿತ್ಯ ಶ್ರಮಿಸುತ್ತಲಿರುವವರು. ದಕ್ಷಿಣ ಕ್ಷೇತ್ರದ ಜನತೆಯ ಮೇಲೆ ಪ್ರೀತಿ ಉಳ್ಳವರು, ದೀನ ದಲಿತರ ಶಾಕಿರಣವಾಗಿ ಉದ್ಭವಿಸಿದರಿವರು.
ಇಲ್ಲಿ ನಮ್ಮ.
ಒಂದಿನ ಯಾರ್ಯಾರ ಮನಸ್ಸು ನೋಯಿಸದ ಪುಣ್ಯಾತ್ಮರು ಇವರು. ಹಗಲಿರುಳೆನ್ನದೆ ನಮಗಾಗಿ ನಿತ್ಯ ಶ್ರಮಿಸುತ್ತಲಿರುವವರು ಶ್ರೀಯುತ ಅಲ್ಲಂಪ್ರಭು ಪಾಟೀಲರು.